ಕೆಲಸ ಮಾಡಿ ಹೋಗಿದ್ದೆ ಮತ್ತೆ ಅಂತ ಏನಿಲ್ಲ, ಹಂಗಂಗೆ ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವೀಡಿಯೋ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡ್ದಲೇ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾತ್ರ ಮಾಡೋದು ಮರಿಬೇಡಿ, ಓಕೆನಾ ಫ್ರೆಂಡ್? ನಾನು ಬೆಳಗ್ಗೆ ಟಿಫನಿಗೆ ರೊಟ್ಟಿ ಮಾಡೋಣ ಅಂತ ನಿಮಗೆ ಗೊತ್ತಿರೋಂಗೆ ಮೂರು ಥರ ರೊಟ್ಟಿ ಮಾಡ್ತೀನಿ. ಒಂದು ಅನ್ನ ಇದ್ದರೆ, ಏನಾದರೂ ನೈಟ್ ಏನಾದ್ರು ಅನ್ನ ಇದ್ದರೆ ಅದನ್ನು ಮಿಕ್ಸ್ ಮಾಡ್ಕೊಂಡು ಬಿಸಿನೀರಿಗೆ ಫುಲ್ಲು ಮಳ್ತಾ ಇರಬೇಕು, ಆ ನೀರಿಗೆ ಹಸಿಟ್ಟು ಹಾಕ್ಕೊಂಡು ಆ ಥರ ರೊಟ್ಟಿ ಒಂದು ಮಾಡ್ತೀನಿ. ಮಾಮೂಲಿ ಹಸಿಟ್ಟು ಕುದೀತಾ ಇರ್ಬೇಕಾದ್ರೆ ಸ್ವಲ್ಪ ಹಸಿಟ್ಟು ಹಾಕ್ಕೊಂಡು ಮಾಡ್ತೀನಿ. ಇನ್ನೊಂದ್ಸಲ ಮಾಮೂಲಿ ಬಿಸಿನೀರನ್ನೇ ಹಾಕ್ಕೊಂಡು ಮೂರು ಥರ ರೊಟ್ಟಿ ಮಾಡ್ತೀನಿ. ಎಲ್ಲ ಥರನೂ ಮಾಡ್ಬೋದು, ಈಸಿ ಥರ ಇರುತ್ತೆ, ಏನು ಕಷ್ಟ ಏನಿಲ್ಲ. ಇನ್ನೊಂದ್ಸಲಿಗೆ ಮಸಾಲೆ ರೊಟ್ಟಿ ಮಾಮೂಲಿ ವೆಜಿಟೇಬಲ್ಸ್ ಎಲ್ಲ ಮಿಕ್ಸ್ ಮಾಡ್ಕೊಂಡು ಮಾಡ್ತೀನಿ. ಇಲ್ಲ ಅಂದರೆ ರಾಗಿ ಹಸಿಟ್ಟು, ಅಕ್ಕಿ ಹಸಿಟ್ಟು, ಚಪಾತಿ ಹಿಟ್ಟು, ಗೋಧಿ ಹಿಟ್ಟು, ಈ ಥರ ಎಲ್ಲ, ಚಪಾತಿ ಹಿಟ್ಟು ಗೋಧಿ ಹಿಟ್ಟು ಎರಡು ಒಂದೇ ಅಲ್ವಾ, ಸಾರಿ ಕನ್ಫ್ಯೂಷನ್ ಆಗಿಬಿಡ್ತು. ಮತ್ತು ಇದು ಏನಪ್ಪ ಜೋಳದ ಹಿಟ್ಟು ಎಲ್ಲ ಮಿಕ್ಸ್ ಮಾಡಿಕೊಂಡು ರೊಟ್ಟಿ ಮಾಡ್ತೀನಿ. ಎಷ್ಟು ಥರ ರೊಟ್ಟಿ ಇರುತ್ತೆ ಗೊತ್ತಾ, ಮಾತ್ರ ಸೂಪರಾಗಿರುತ್ತೆ. ಈ ಮಳೆಗೆ ವೆದರ್ ಕೋಲ್ಡಾಗಿರೋದಕ್ಕೂ ಅದಕ್ಕೂ ಅದಕ್ಕೇ ಬೆಳಗ್ಗೆ ರೊಟ್ಟಿ ಹಾಕ್ಬಿಡೋಣ, ಇನ್ನು ರೈಸ್ ಎಲ್ಲ ಬೇಡ ಅಂದ್ಬಿಟ್ಟು ನಾನು ರೊಟ್ಟಿ ಹಾಕ್ಬಿಟ್ಟು ಹೆಸ್ರು ಕಾಳು ಗೊಜ್ಜಿತ್ತು, ರಾತ್ರಿನೇ ಹೆಸ್ರು ಕಾಳು ನೆನೆ ಹಾಕಿದ್ದೆ, ಅದನ್ನು ಹಾಕ್ಬಿಟ್ಟು ಗೊಜ್ಜು ಮಾಡಿದ್ದೆ. ಎಷ್ಟು ಚೆನ್ನಾಗಿತ್ತು, ಗ್ರೇವಿ ಥರ ಮಾಡಿದ್ದೆ. ಒಂದ್ಸಲ ನಾನು ವೀಡಿಯೋದಲ್ಲಿ ಹಾಕಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ, ಅದಕ್ಕೆ ನಿಮಗೆ ತೋರ್ಸೋಕೆ ಹೋಗಲಿಲ್ಲ, ಸುಮ್ಮನೆ ನಿಮಗೂ ಬೋರ್ ಅನಿಸುತ್ತೆ ಅಂದ್ಬಿಟ್ಟು ನಾನು ತೋರಿಸ್ಲಿಲ್ಲ. ಸರಿ ಅಂತ ನನ್ನ ಮಗನಿಗೆ ಪ್ಯಾಕ್ ಮಾಡಿಟ್ಟೆ. ಅವನಿಗೆ ಇದು ಬಾಕ್ಸಿಗೆ ರೊಟ್ಟಿ ಎಲ್ಲ ಹಾಕ್ತೆ. ನನ್ನ ಮಗಳು ಹೋಗಿರಲಿಲ್ಲ, ಅವಳಿಗೂ ಯಾಕೋ ಕೋಲ್ಡ್ ಜಾಸ್ತಿ ಇತ್ತು ಸ್ವಲ್ಪ ಅಂದ್ಬಿಟ್ಟು ಬೇಡ ಸುಮ್ಮನೆ ಸ್ವಲ್ಪ ರೆಸ್ಟ್ ಮಾಡಲಿ ಬಿಡು ಅಂದ್ಬಿಟ್ಟು ಅವಳು ಕಲ್ಸೋಕೆ ಹೋಗಲಿಲ್ಲ. ಅವ್ನು ಮಾತ್ರ ಹೋದ. ಆ ಥರ ಏನು ಅನ್ನೋದೇ ಇಲ್ಲ ನನ್ನ ಮಗ, ನಾನು ಅಕ್ಕ ಇದ್ದಾಳೆ ನಾನು ಇರ್ತೀನಿ ಅಂತ ಅನ್ನೋದಿಲ್ಲ. ಸರಿ ಅಪ್ಪು ಹೋಗು ನೀನು. ಅವತ್ತು ಅವನಿಗೆ ಪಾಪ ಇದಾಗಿತ್ತಲ್ಲ ಕೈ ಆದಾಗ ಅವನು ಒಂದು ವಾರ ಅಬ್ಸೆಂಟ್ ಆಗೋಗಿದ್ದ. ಅದಕ್ಕೋಸ್ಕರ ನಾನು ಅಪ್ಪು ನೀನು ಹೋಗಬೇಕು ಸ್ಕೂಲಿಗೆ ಅಂತ ಹಂಗೆಲ್ಲ ನೈಸ್ ಮಾಡಿದ್ರೆ ಸಾಕು ಹೋಗ್ಬಿಡ್ತಾನೆ ಮಕ್ಕಳು. ಅದಕ್ಕೆ ಸರಿ ಅವನನ್ನು ಕಲಿಸ್ಕೊಟ್ಬಿಟ್ಟೆ. ಇನ್ನು ಕಲಿಸ್ಕೊಟ್ಟಾದ್ಮೇಲೆ ನನಗಿನ್ನೂ ಕೆಲಸ ಇದ್ದಿದೆ, ನಿಮಗೆ ಗೊತ್ತಿರೋಂಗೆ ಎಷ್ಟು ಕೆಲಸ ಇರುತ್ತೆ. ಅವನಿಗೆ ಸ್ನ್ಯಾಕ್ಸಿಗೆ ಒಂಚೂರು ಮೊಟ್ಟೆ ಬೇಯಿಸ್ಬಿಟ್ಟು ಮೊಟ್ಟೆ ಹಾಕ್ಕೊಟ್ಟು ಕಳಿಸ್ದೆ ಅಷ್ಟೇ, ಇನ್ನೇನು ಮಾಡೋಕ್ಕೆ ಹೋಗಿರಲಿಲ್ಲ. ಅದಕ್ಕೋಸ್ಕರ ಇನ್ನು ಫ್ರೂಟ್ಸ್ ಎಲ್ಲ ಕೊಟ್ಟು ಕಳಿಸ್ತಾನೆ ಇರ್ತಿದ್ದೆ. ಪಾಪ ಇದು ಹಬ್ಬದಲ್ಲಿ ಉಳ್ದಿದ್ದು ಬಂದ್ಬಿಟ್ಟು ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಅದನ್ನೇ ಕೊಟ್ಟಿರ್ತಿದ್ದೆ. ಅದಕ್ಕೆ ಬೋರ್ ಆಗುತ್ತೆ ಅಂದರೆ ಮೊಟ್ಟೆ ಬೇಯಿಸ್ಬಿಟ್ಟು ಕೊಟ್ಟು ಕಳಿಸ್ದೆ. ಉಪ್ಪು ಸ್ವಲ್ಪ ಖಾರದ ಪುಡಿ ಪೆಪ್ಪರ್ ಈ ಥರ ಹಾಕ್ಕೊಟ್ರೆ ಮಕ್ಕಳಿಗೂ ಚೆನ್ನಾಗಿರುತ್ತೆ. ಯಾವತ್ತೂ ಮಕ್ಕಳಿಗೆ ಉಂಡೆ ಮೊಟ್ಟೆ ಕೊಟ್ಟು ಕಳಿಸ್ಬೇಡಿ, ಕುಯ್ದುಬಿಟ್ಟು ಉಪ್ಪು ಖಾರ ಹಾಕಿ ಕೊಟ್ಟು ಕಳಿಸಿ. ಎಲ್ಲ ಕ್ಲೀನ್ ಮಾಡಿಕೊಂಡೆ ಫೈನಲಾಗಿ. ಕ್ಲೀನ್ ಮಾಡೋಷ್ಟೊತ್ತಿಗೆ ನನಗೆ ಎಷ್ಟು ಸುಸ್ತಾಗೋಯ್ತು, ರೊಟ್ಟಿ ಹಾಕ್ಕೊಂಡು ನಿಂತ್ಕೊಂಡು ಮಾಡೋಷ್ಟೊತ್ತಿಗೆ. ಯಾರಿಗೆಲ್ಲ ಈ ಥರ ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ನನಗಂತೂ ಫುಲ್ಲು ಟಯರ್ಡ್ ಆಗೋಯ್ತು. ಇನ್ನು ಮತ್ತೆ ಅಡುಗೆ ಮಧ್ಯಾಹ್ನಕ್ಕೆ ಮಾಡಬೇಕು. ಅವಾಗ ಕ್ಲೀನಾಗಿದ್ದರೆ ಅಡುಗೆ ಮಾಡಿಬಿಡ್ತೀನಿ ಒಂದ್ಸಲಿ. ಯಪ್ಪ ಗಲೀಜಲ್ಲಿ ಅಡುಗೆ ಮಾಡೋಕ್ಕಾಗಲ್ಲ ನೋಡಿ. ಫೈನಲಾಗಿ ಕ್ಲೀನ್ ಮಾಡಿಕೊಂಡೆ.
ಕೆಲಸ ಮಾಡಿ ಹೋಗಿದ್ದೆ, ಮತ್ತೆ ಅಡುಗೆ ಮನೆ ಬಂದಿದ್ದೀನಿ. ಇದೇ ಕೆಲಸ ಆಗೋಯ್ತು ನನಗೆ. ಒಂಚೂರು ಅಡುಗೆ ಮಾಡೋಣ ಅಂದ್ಬಿಟ್ಟು ಇಷ್ಟದಕ್ಕ ಅಡುಗೆ ಮನೇಲೇ ಇದ್ದೆ. ಫುಲ್ಲು ಕ್ಲೀನ್ ಮಾಡ್ಕೊಂಡು ಇವಾಗ ತಾನೇ ಒಂದು ನಾಲ್ಕು ಬಟ್ಟೆ ಇದ್ವು, ಎಲ್ಲ ವಾಶ್ ಮಾಡಿಬಿಟ್ಟು ಬಸ್ಲಲ್ಲಿ ಒಗೆಯೋದು ಇರುತ್ತಲ್ಲ ಕೈಯಲ್ಲಿ, ಅದನ್ನೆಲ್ಲ ಒಗ್ದಾಕ್ಬಿಟ್ಟೆ. ಒಗ್ದಾಕ್ಬಿಟ್ಟು ಕೆಲಸ ಮಾಡ್ಕೊಂಡು ಮತ್ತೆ ಬಂದೆ. ಮತ್ತೆ ಅಡುಗೆ ಮಾಡಬೇಕಿನ್ನ. ಮತ್ತೆ ರಾತ್ರಿ ಬರೀ ದಿನ ಎಲ್ಲ ಅಡುಗೆ ಮನೇಲೇ ಆಗೋಗುತ್ತೆ, ನಮ್ಮದು ಕಾಲ ಕಳೆದೋಗುತ್ತೆ. ಸರಿ ಅಂತ ಒಂಚೂರು ಬೆಳ್ಳುಳ್ಳಿ ಸುಲ್ಕೊಂಡಿದ್ದೀನಿ. ನನ್ನ ಮಗಳು ಪಾಪ ಜ್ವರ ಬಂದಿತ್ತಲ್ಲ ಸ್ವಲ್ಪ, ಅದಕ್ಕೆ ಚಿಕನ್ ತೊಗೊಬಂದಿದ್ರು. ಅವಳಿಗೂ ಇವತ್ತು ಕಳಿಸಿಲ್ಲ ಸ್ಕೂಲಿಗೆ, ಇರಲಿ ರೆಸ್ಟ್ ಮಾಡಲಿ ಸ್ವಲ್ಪ ಅಂತ ಡಾಕ್ಟ್ರ್ ಹೇಳಿದಾರೆ. ಸ್ವಲ್ಪ ಅವಳಿಗೆ ಕೋಲ್ಡ್ ಜಾಸ್ತಿ ಆಗಿತ್ತಲ್ಲ, ಶೀತ ಮತ್ತು ಕೆಮ್ಮೆಲ್ಲ ಆಗಿತ್ತಲ್ಲ, ಅದಕ್ಕೋಸ್ಕರ ಅದಕ್ಕೆ ಚಿಕನ್ ತಂದಿದ್ದಾರೆ. ಅದಕ್ಕೆ ಜ್ವರದ ಬಾಯಿಗಲ್ವ, ಅದಕ್ಕೆ ಒಂಚೂರು ಗೊಜ್ಜು ಥರ ಮಾಡಿ ಅನ್ನ ಮಾಡ್ಕೊಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನೋಡಿ ಫುಲ್ ಎಲ್ಲ ಕ್ಲೀನ್ ಮಾಡಿದ್ದೆ. ಇವಾಗ ಮತ್ತೆ ಚಿಕನ್ ಎಲ್ಲ ಮಾಡ್ತೀನಿ. ಅದಕ್ಕೆ ಎಲ್ಲ ಗಲೀಜು ಮಾಡ್ಕೊಳಲ್ಲ, ಕ್ಲೀನಾಗಿ ಹಂಗಂಗೆ ನಿಧಾನ ನಿಧಾನಕ್ಕೆ ಮಾಡ್ಕೊಂಡು ಹಂಗಂಗೆ ಒಡ್ಸ್ಕೊಂಡ್ಬಿಡ್ತೀನಿ. ಸರಿ, ಆ ಥರ ಮಾಡ್ತೀನಿ ಗೊಜ್ಜು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಓಕೆನಾ? ಯಾವತ್ತು ಚಿಕನ್ ತಗೋಬೇಕಾದ್ರೆ ಸ್ವಲ್ಪ ಜಿಡ್ಡಿರಬೇಕು ಜಾಸ್ತಿ, ಆ ಥರ ಚಿಕನ್ ತಗೊಳ್ಳಿ, ಅವಾಗ ಚೆನ್ನಾಗಿರುತ್ತೆ. ಚಿಕನ್ ಏನಾದರೂ ಜಿಡ್ಡಿಲ್ಲ ಅಂದರೆ ಆ ಕೋಳಿನೇ ಚೆನ್ನಾಗಿರೋದಿಲ್ಲ. ಸ್ವಲ್ಪ ಗೊಜ್ಜು ಥರ ಮಾಡ್ಕೊತೀನಿ ಸಾಕು, ತುಂಬ ಸಾಂಬಾರೆಲ್ಲ ಮಾಡಿದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ. ಈ ಥರ ಸಣ್ಣ ಕುಯ್ಕೊಂಡ್ರೆ ಸಾಕು, ರುಬ್ಕೋಬೇಕಂತ ಏನಿಲ್ಲ, ಹಂಗಂಗೆ ಮಾಡ್ಬೋದು. ಹಂಗಂಗೆ ಹಾಕಿದ್ರೇ ಯಾಕಂದರೆ ಟೇಸ್ಟ್ ಫ್ಲೇವರ್ ಚೆನ್ನಾಗಿರುತ್ತೆ. ನಾವು ರುಬ್ಬೋದ್ಕಿಂತ ಉತ್ತರಿಸ್ಬಿಟ್ಟು ಹಾಕಿದ್ರೇ ಚೆನ್ನಾಗಿರುತ್ತೆ. ಸಣ್ಣ ಕುಯ್ಕೊಳ್ಳಿ ತುಂಬ. ಏನು ಗೊತ್ತಾ, ಎಷ್ಟೇ ಚಾಕುಗಳು ತಗೊಂಡ್ರು ಈ ಥರ ತರಿ ತರಿ ಇರುತ್ತಲ್ಲ, ಆ ಥರ ಚಾಕೆ ಇಷ್ಟ ನನಗೆ. ನೋಡಿ ಎಷ್ಟು ಚಾಕಿದೆ ಗೊತ್ತಾ, ಎಲ್ಲ ಮಂಡಾಗಿ ಹೋಗ್ಬಿಡುತ್ತೆ, ಆ ಸೌದೆ ಹೋಗ್ಬಿಡುತ್ತೆ. ಎಷ್ಟು ಅದು ವಾಶ್ ಮಾಡಿ ಎತ್ತಿಕ್ತಿರ್ತೀವಲ್ಲ, ಏನೋ ಸೌದೋಗುತ್ತೆ. ಈ ಚಾಕಾದರೆ ಸವಿಯೋದೇ ಇಲ್ಲ. ಈ ಇದಿರುತ್ತಲ್ಲ, ಅಲ್ಲಿರುತ್ತಲ್ಲ ಇದ್ರದ್ದು, ನನ್ನ ಹತ್ರ ಇದೇ ನನಗಿಷ್ಟ. ಪುಟಾಣಿ ಚಾಕಾದ್ರೂ ಎಷ್ಟು ಚೆನ್ನಾಗಿ ಉತ್ತರಿಸ್ಕೊಬಿಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಯಾರಿಗೆಲ್ಲ ಈ ಥರ ಚಾಕಿಂದ್ರೆ ಇಷ್ಟ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ನನಗೆ ಮಾತ್ರ ಇದೇ ಥರದ್ದು ಇಷ್ಟ ಚಾಕು. ದೊಡ್ಡ ದೊಡ್ಡದಿದೆ, ಅದೆಲ್ಲ ಇದಾಗೋಗ್ಬಿಟ್ಟು ಸೌದೆ ಹೋಗ್ಬಿಟ್ಟಿದೆ. ನೋಡಿ ಈ ಥರ ಸಣ್ಣಕ್ಕೆ ಉತ್ತರಿಸ್ಕೊಳ್ಳಿ. ಈರುಳ್ಳಿ ಒಂದು ಗೆಡ್ಡೆ ಆದರೆ ಸಾಕು ದಪ್ಪದು, ಟೊಮೊಟೊ ಸ್ವಲ್ಪ ಆದರೆ ಸಾಕು, ಯಾಕಂದರೆ ಹುಳಿ ಆಗ್ಬಿಡುತ್ತೆ ಅದಕ್ಕೋಸ್ಕರ. ಹಂಗೆ ಒಂದು ಸ್ವಲ್ಪ ಗೊಜ್ಜು ಥರ ಮಾಡ್ಕೊಂಡು ರೈಸ್ ಮಾಡ್ಕೊತೀನಿ. ಬೆಳಗ್ಗೆ ತನಕ ರೊಟ್ಟಿ ಎಲ್ಲ ಹಾಕಿದ್ನಲ್ಲ, ಎಲ್ಲ ಬಂಗಾರದಂಗೆ ಒಡ್ಸಿದ್ದೀನಿ. ಇವಾಗ ಮತ್ತೆ ಎಲ್ಲ ಗಲೀಜಾದಂಗೆ ಆಗ್ಬಿಡುತ್ತೆ.
ಪಟ ಪಟ ಅಂತ ಮಾಡ್ಬಿಡೋದ. ಫಸ್ಟ್ ಗ್ಯಾಸ್ ಹಚ್ಕೊಳೋದ, ಎಲ್ಲರಿಗೂ ಗೊತ್ತಿರುತ್ತೆ, ಸುಮ್ಮನೆ ಹೇಳಿದೆ ಅಷ್ಟೇ ತಮಾಷೆ. ಇವಾಗ ಒಂದು ಪ್ಯಾನ್ ತೊಗೊಳ್ಳಿ, ನೀವು ಯಾವುದಾದ್ರೂ ತೊಗೋಬೋದು. ಸ್ವಲ್ಪ ನೀವು ನೋಡ್ಕೊಳ್ಳಿ, ಜಾಸ್ತಿ ಇದ್ದರೆ ದೊಡ್ಡ ತೊಗೊಳ್ಳಿ, ಯಾಕೆಂದರೆ ಹಿಂಗೆ ಮಸಾಲೆ ಕಲಿಸ್ಬೇಕಾದ್ರೆ ಚೆಲ್ಲೋಗ್ಬಿಡುತ್ತೆ. ಅದಕ್ಕೋಸ್ಕರ ನಂಗೆ ಸಾಕಿಷ್ಟು ಇದಾಗುತ್ತೆ ಅಂದ್ಕೊಂಡಿದ್ದೀನಿ, ಆಗುತ್ತೆ ನನಗೆ ಸಾಕಿಷ್ಟು. ಇವಾಗ ಫಸ್ಟು ಅದು ಬಿಸಿ ಆಗಲಿ. ನಾವು ಏನೇನು ಬೇಕೆಲ್ಲ ತಂದು ಇಟ್ಕೊಂಡ್ಬಿಟ್ಟಿರ್ತೀನಿ ಇಲ್ಲಿ ಪಕ್ಕದಲ್ಲಿ. ಇವಾಗ ಎಣ್ಣೆ ಹಾಕ್ಕೊಳ್ಳಿ, ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕೆಂದರೆ ಚಿಕನಲ್ಲಿ ಸ್ವಲ್ಪ ಜಿಡ್ಡಿನಂಶ ಇರುತ್ತಲ್ವ, ಅದಕ್ಕೋಸ್ಕರ ಮೀಡಿಯಮಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಗೊಜ್ಜು. ನೀವು ಬೇಕು ಅಂದರೆ ನೀವು ಏನು ಮಸಾಲೆ ಐಟಮ್ಗಳು ಹಾಕ್ಕೋಬೋದು. ಇರಲಿ, ಒಂದು 2 ಲವಂಗ, ಒಂದು ಚಕ್ಕೆ ಹಾಕ್ತೀನಿ. ನೀವು ಏನು ಇಲ್ಲ ಅಂದ್ರೂ ಪರವಾಗಿಲ್ಲ, ಚಕ್ಕೆ ಪುಡಿನಾದರೂ ಹಾಕ್ಕೋಬೋದು. ಆಪ್ಷನಲ್ಲಿ ಹಾಕ್ಕೊಂಡ್ರೆ ಹಾಕ್ಕೊಳ್ಳಿ, ನಾನು ಚೆನ್ನಾಗಿರುತ್ತೆ. ನಾನು ಅದಕ್ಕೇ ಈರುಳ್ಳಿ ಫ್ರೈ ಆಗಲಿ, ಈರುಳ್ಳಿ ಫ್ರೈ ಆಗೋವರೆಗೂ ನಾನು ಅಷ್ಟೊತ್ತಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಿಮಗಿದ್ದರೆ ಹಾಕ್ಕೊಳ್ಳಿ, ಯಾಕೆಂದರೆ ಆವಾಗಲೇ ಫ್ರೆಶ್ಶಾಗೆ ಮಾಡಿ ಹಾಕಿದ್ರೆ ಮಾತ್ರ ಟೇಸ್ಟ್ ಸೂಪರಾಗಿರುತ್ತೆ. ನಿಮಗಿಲ್ಲ ಅಂದರೆ ನಾನು ಸ್ವಲ್ಪ ಬೆಳ್ಳುಳ್ಳಿ ಶುಂಠಿ ಇರೋದ್ರಿಂದ ಅದು ರುಬ್ಬೋದಿಲ್ಲ, ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಕುಟಾಣಿಲೇ ಕುಟ್ಕೊಂಡ್ಬಿಟ್ಟು ಜಜ್ಜಿಬಿಟ್ಟು ಹಾಕ್ತೀನಿ. ನೀವು ಪುದೀನ ಕೊತ್ತಂಬರಿ ಎರಡೂ ಉತ್ರುಸಿ ಹಾಕಿ. ನನ್ನ ಹತ್ರ ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಅದಕ್ಕೆ ಬರೀ ಪುದೀನ ಮಾತ್ರ ಫ್ರೆಶ್ ಆಗಿತ್ತು. ನಾನಿದು ಜೆಪ್ಟೋ ಇಂದ ತೊಗೊಂಡಿದ್ನಲ್ಲ, ಅದಕ್ಕೋಸ್ಕರ ಎಲ್ಲ ಬಿಡಿಸ್ಬಿಟ್ಟು ಫ್ರೀಝರಲ್ಲಿ ಇಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ ಎಲ್ಲ ಅದನ್ನು. ಅದಕ್ಕೋಸ್ಕರ ಇವಾಗ ಉತ್ತರಿಸ್ಬಿಟ್ಟು ಹಾಕಿದ್ದೀನಿ. ಆ ಉತ್ತರಿಸಿ ಹಾಕಿ ಎಣ್ಣೆ ಅದು ಫ್ರೈ ಎಲ್ಲ ಆದಮೇಲೆ ನಾವು ಚಿಕನ್ ಹಾಕ್ಕೋಬೇಕು. ಚಿಕನ್ ಕ್ಲೀನಾಗೆ 2-3 ಸಲ ವಾಶ್ ಮಾಡ್ಕೊಳ್ಳಿ, ನೋಡ್ಕೊಂಡು ಕ್ಲೀನಾಗೆ ವಾಶ್ ಮಾಡ್ಕೋಬೇಕು. ಯಾಕಂದರೆ ಒಂದೊಂದು ಚಿಕನ್ನು ಸ್ವಲ್ಪ ಸ್ಮೆಲ್ ಇರುತ್ತೆ, ಒಂದೊಂದು ಚಿಕನ್ ಒಂದೊಂದು ಥರ ಇರುತ್ತೆ ಅಲ್ವ, ಅದಕ್ಕೋಸ್ಕರ ನಾನು ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ನೀವು ಉಪ್ಪು ಅರಿಶಿನ ಪುಡಿ ಹಾಕ್ಬಿಟ್ಟು ಕ್ಲೀನಾಗಿ ನೀರಲ್ಲಿ ಸಿಮ್ಮಲ್ಲೇ ಕ್ಲೀನಾಗೆ ನೀರೆಲ್ಲ ಸುಂಡ್ಕೋಬೇಕು. ಅಂದರೆ ಸುಂಡ್ಕೋಬೇಕು ಅಂದರೆ ಕ್ಲೀನಾಗಿ ನೀರೆಲ್ಲ ಬಿಡಬೇಕು. ಆವಾಗವರೆಗೂ ನಾವು ಕ್ಲೀನಾಗೆ ಇದು ಮಾಡ್ಕೋಬೇಕು, ಫ್ರೈ ಮಾಡ್ಕೋಬೇಕು. ನೀವು ಟೊಮೊಟೊ ಯಾಕೆ ಹಾಕಿಲ್ಲ ಅಂತ ಅಂದ್ಕೊಂಡ್ರೆ ನೆಕ್ಸ್ಟ್ ಹೇಳ್ತೀನಿ ನೋಡಿ. ಟೊಮೊಟೊ ಯಾಕೆಂದರೆ ನೆಕ್ಸ್ಟು ಎಲ್ಲ ಫುಲ್ಲು ಇದಾಗಬೇಕು, ಏನಪ್ಪ ಚಿಕನೆಲ್ಲ ಫುಲ್ಲು ನೀರು ಬಿಟ್ಟು, ಆ ನೀರು ಬಿಟ್ಟಾದಮೇಲೆ ಟೊಮೊಟೊ ಹಾಕ್ಬೇಕು. ಟೊಮೊಟೊ ಬೇಯುತ್ತೆ, ನೀವು ಅನ್ಕೋಬೇಡಿ ಬೇಯೋದಿಲ್ಲ ಅಂತ ಏನಿಲ್ಲ. ಟೊಮೊಟೊ ಕ್ಲೀನಾಗಿ ಫುಲ್ಲು ಬೆಂದು ಫುಲ್ಲು ಸ್ಮ್ಯಾಶ್ ಥರ ಆಗೋಗುತ್ತೆ. ಈ ಥರ ಮಾಡಿದ್ರೆ ಟೇಸ್ಟ್ ಬೇರೆ ಥರ ಇರುತ್ತೆ. ಅದಕ್ಕೋಸ್ಕರ ನಿಮಗೆ ನೀವು ಬೇಕಂದರೆ ಫಸ್ಟೇ ಹಾಕೋಬೋದು, ನಾನು ಆ ಥರ ಹಾಕ್ಕೊಳೋದಿಲ್ಲ, ಆಮೇಲೆ ಹಾಕ್ಕೊತೀನಿ, ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಏನೇ ಆದರೂ ಅಷ್ಟೇ ಸಣ್ಣ ಕುತ್ರಿಸ್ಕೊಳ್ಳಿ ಮಾತ್ರ. ಇವಾಗ ಸ್ವಲ್ಪ ಚಿಲ್ಲಿ ಪೌಡರ್, ಧನಿಯಾ ಪೌಡ್ರ್ ಎರಡು ಹಾಕ್ಕೊಳ್ಳಿ. ನಿಮಗೆ ಯಾವುದು ಇಲ್ಲ ಅಂದರೆ ಗರಂ ಮಸಾಲ ಬರುತ್ತಲ್ಲ ಚಿಕನ್ ಗ್ರೇವಿದು, ಇವಾಗೇನು ಎಷ್ಟು MTR ಎಷ್ಟು ಥರ ತೇಜು ಆ ಥರ ಎಲ್ಲ ಬರುತ್ತೆ, ಅದನ್ನೊಂದು ಪ್ಯಾಕೆಟ್ ಹಾಕ್ಕೊಬೋದು. ನಾನು ಮಾತ್ರ ಅದನ್ನು ಯಾವುದು ಯೂಸೇ ಮಾಡೋದಿಲ್ಲ, ಮಾಮೂಲಿ ಅಮ್ಮ ಮಾಡಿಕೊಟ್ಟಿರೋದೇ ನಾನು ಯಾವಾಗಲೂ ಯೂಸ್ ಮಾಡೋದು. ಸೂಪರಾಗಿರುತ್ತೆ ಮಾತ್ರ, ಟೇಸ್ಟಿಯಾಗಿರುತ್ತೆ. ಸರಿ ಅಂತ ಅದು ಬೇಯ್ತಾ ಇತ್ತು. ನಾನು ಸೈಡಿಗೆ ಅಂದ್ಬಿಟ್ಟು ಬಟ್ಟೆ ತೊಗೊಂಡೋಗಿ ಹಾಕೋಣ, ಮಡ್ಚಿಟ್ಕೊಂಡ್ರೆ ಆಗುತ್ತೆ. ಊಟ ಮಾಡಾದ್ಮೇಲೆ ಕುತ್ಕೊಂಡ್ಬಿಟ್ಟು TV ನೋಡ್ತಾ ಇರ್ತೀನಲ್ಲ ಸ್ವಲ್ಪ ಹೊತ್ತು. ಇವಾಗ ಒಂದು ಸ್ವಲ್ಪ ನನ್ನ ಮಗ ಬರೋವಾಗೂ ಸ್ವಲ್ಪ ಹೊತ್ತು ಫ್ರೀಯಾಗಿರ್ತೀನಿ. ಆಮೇಲೆ ಅವ್ನು ಬಂದಾಗ ಅವ್ನಿಗೆ ಓದಿಸೋದು, ಅವ್ನಿಗೆ ಇದು ಮಾಡೋದು, ಅವ್ರಿಗೆ ಹಾಲು ಕಾಯಿಸ್ಕೊಡೋದು, ಇನ್ನು ರಾತ್ರಿ ಊಟ ಏನಾರ ಮಾಡೋದು, ಇದೇ ಆಗೋಗುತ್ತೆ. ಅದಕ್ಕೋಸ್ಕರ ನಾನು ಬಟ್ಟೆ ಎಲ್ಲ ತೊಗೊಂಡೋಗಿ ಸೋಫಾ ಮೇಲೆ ಹಾಕ್ಕೊತೀನಿ. ಆಮೇಲೆ ಕುತ್ಕೊಂಡು ಮಡ್ಚಿಟ್ಕೊಂಡ್ರೆ ಆಗುತ್ತೆ ಅಂತ ಇವಾಗ ತೊಗೊಂಡೋಗಿ ಸೋಫಾ ಮೇಲೆ ಹಾಕ್ಕೊತಾ ಇದ್ದೀನಿ. ಅದು ತಣ್ಣಗಿದೆ, ಅಷ್ಟೊಂದೇನು ಬಿಸಿಲು ಬಂದಿಲ್ವಲ್ಲ, ಆದರೂ ಮತ್ತೆ 3 ದಿವಸ ಸುಮ್ಮನೆ ಮತ್ತೆ ತಣ್ಣಗಾಗುತ್ತೆ ಅಂದ್ಬಿಟ್ಟು ನಾನು ಸರಿ ಅಂದ್ಬಿಟ್ಟು ಅವನ್ನೇ ಮಡ್ಚಿಟ್ರೆ ಆಗುತ್ತೆ ಅಂದ್ಬಿಟ್ಟು ನಾನು ಇವಾಗ ತೊಗೊಂಡೋಗಿ ಸೋಫಾ ಮೇಲೆ ಹಾಕಿದ್ದೀನಿ. ಇವಾಗ ಕ್ಲೀನಾಗಿ ಬೆಂದಿದೆ ನೋಡಿ, ಚೆನ್ನಾಗಿದೆ. ಮಾಮೂಲಿ ಇದ್ರ ಕೋಳಿ ಅಲ್ವಾ, ಬಾಯ್ಲರ್ ಕೋಳಿ, ಬೇಗ ಬೇಯೋ ಕೋಳಿ ಅಲ್ವಾ.
ಅದಕ್ಕೆ ಸರಿ ಅಂತ ಇವಾಗ ಚೆನ್ನಾಗೆ ಈ ಕಡೆ ಸೈಡು ಅನ್ನ ಬೇಯ್ತಾ ಇದೆ, ಈ ಕಡೆ ಅನ್ನಕ್ಕೆ ಇಟ್ಟಿದ್ದೆ. ಅನ್ನಕ್ಕೆ ಕೆಂಪಕ್ಕಿ ಯೂಸ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ಅನ್ನ ಮಾತ್ರ. ತುಂಬ ಸೋನಾ ಮಸೂರಿ ಅಕ್ಕಿ ಆದರೆ ತುಂಬ ತಿಂದ್ರೂ ಒಳ್ಳೆಯದು ಅಲ್ಲ, ಜಾಸ್ತಿ ಏನಪ್ಪ ಅದರೊಳಗೆ ಏನೂ ಇರಲ್ಲ, ಸುಮ್ಮನೆ ಸೋನಾ ಮಸೂರಿ ಅಕ್ಕಿ ಅಂದ್ಬಿಟ್ಟು ತಿಂತಾರೆ. ಅದಕ್ಕೆ ನಾನು ಸರಿಯಾದ ಚಿತ್ರಾನ್ನ ಪಲಾವಿಗೆಲ್ಲ ಮಾಡ್ಕೊಂಡ್ರೆ ಆಗುತ್ತೆ. ಬ್ರೌನ್ ರೈಸಿ ಮಾಮೂಲಿ ಅನ್ನ ಸಾಂಬಾರು ಈ ಥರ ಮುದ್ದೆಗೆಲ್ಲದಕ್ಕೂ ಚೆನ್ನಾಗಿರುತ್ತೆ ಅಂತ ಈ ಕಡೆ ಅನ್ನ ಸಾಂಬಾರಿಗಿಟ್ಟೆ. ಈ ಕಡೆ ಎಲ್ಲ ಲಾಸ್ಟಿಗೆ ನೀವು ಕಾರ್ನ್ಫ್ಲೋರ್ ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಇಲ್ಲ ಅಂದ್ರೂ ಇದನ್ನು ಸೋಯಾ ಸಾಸ್ ಬರುತ್ತಲ್ಲ, ಅದನ್ನು ಹಾಕ್ಕೋಬೋದು, ಟೇಸ್ಟೇ ಚೆನ್ನಾಗಿರುತ್ತೆ. ಸರಿ ಅಂತ ಫುಲ್ಲು ಫೈನಲಾಗಿ ಆಯಿತು ಮಾತ್ರ. ಎಷ್ಟು ಚೆನ್ನಾಗಿತ್ತು ಗ್ರೇವಿ ಅಂದರೆ ಮಾತ್ರ. ಊಟ ಮಾಡಿದ್ಬರ ನನ್ನ ಮಗಳು ನಾನು, ಸೂಪರಾಗಿತ್ತು ಮಾತ್ರ. ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದ್ಕೊಂಡು, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you, bye.